ಕೋಳಿ ಕೂಗೋದ್ರಿಂದ ನಿದ್ದೆ ಬರ್ತಿಲ್ಲ ಅಂತ ಬೆಂಗಳೂರಿನಲ್ಲಿ ಒಂದು ವಿಚಿತ್ರ ದೂರು ಪೊಲೀಸರಿಗೆ ಬಂದಿತ್ತು. ಸೊ ಹೀಗಾಗಿ ಈ ಒಂದು ಸ್ಥಳದಲ್ಲಿ ಪಕ್ಕದಲ್ಲೇ apartment ಇದೆ, ಅಲ್ಲಿನ ಒಂದು ಜಾಗದಲ್ಲಿ ಅದ್ರ ಹಿಂದಿರುವಂತ ಮನೆಯಲ್ಲಿ ಕೋಳಿಗಳನ್ನೆಲ್ಲ ಕೂಡ ಸಾಕಿದ್ರು. ಅಂದ್ರೆ ಅವ್ರ ಫಾರ್ಮ್ ಇಂದ ತಂದು ಸಾಕಿದ್ರು ರವಿಕುಮಾರ್ ಎಂಬವರು. ಸೊ ಆದ್ರಿಂದ ನಮ್ಗೆ ನಿದ್ದೆ ಬರ್ತಿಲ್ಲ ಅಂತ ಕಂಪ್ಲೇಂಟ್ ಆಗಿತ್ತು. ಸೊ ಹಾಗಿದ್ರೆ ಇದ್ರ ಬಗ್ಗೆ ಈ ಒಂದು ಕೋಳಿಗಳನ್ನ ಸಾಕಿದಂತಹ ಮಾಲೀಕರಾದಂತಹ ರವಿಕುಮಾರ್ ಅವರು ಏನ್ ಹೇಳ್ತಾರೆ, ಏನ್ ಈ ಒಂದು ಕೇಸು ಅನ್ನೋದ್ರ ಬಗ್ಗೆ ಅವ್ರ ಹತ್ರನೇ ನೇರವಾಗಿ ನಾನು ಈಗ ಕೇಳ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನೋಡ್ಬೋದು ಈಗ ಬೆಂಗಳೂರಿನಲ್ಲಿ ಒಂದು ಪೆಟ್ ಹಾಕೋದಕ್ಕೂ ಕೂಡ ಈಗ ಪರ್ಮಿಷನ್ ಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಅಂತದ್ರಲ್ಲಿ ಈಗ ಕೋಳಿ ಕೂಗೋದ್ರಿಂದ ನಿದ್ದೆ ಬರ್ತಿಲ್ಲ ಅಂತ ಈಗ ಕಂಪ್ಲೇಂಟ್ ಮಾಡಿರೋದು.
ಓಕೆ,
ಸೊ ನಿಮ್ಗೆ ಇದ್ರ ಫಸ್ಟ್ ರಿಯಾಕ್ಷನ್ ಏನ್ ಅನ್ಸುತ್ತೆ?
ನಮ್ ರಿಯಾಕ್ಷನ್ ಏನು ಅಂತ ಹೇಳಿದ್ರೆ, ಈಗ ನಮ್ ಜಾಗ, ನಮ್ ಇದು ಕೋಳಿ ಜಾಗ ಇದೆ, ಅದರಲ್ಲಿ ನಾವು ಕೋಳಿ ಸಾಕ್ತಾ, ಅದು ಪರ್ಟಿಕ್ಯುಲರ್ ಆಗಿ ಬೇಕು ಅವ್ರಿಗೆ ತೊಂದರೆ ಕೊಡಬೇಕು ಅಂತ ನಾವೇನ್ ಸಾಕ್ತಾ ಇಲ್ಲ. ನಮ್ಮ ಫಾರಂ ಇತ್ತು, ಅಲ್ಲಿಂದ ಆ ಫಾರಂ ಬೇರೆ ಯಾರಿಗೋ ಕೊಟ್ವಿ, ತಂದು ಸ್ವಲ್ಪ ದಿವಸ ಇಲ್ಲಿ ಇಟ್ಕೊಂಡು ಅದನ್ನ ನಾವು ಯೂಸ್ ಮಾಡ್ಕೊಳ್ಳಿಕ್ಕೆ, ತಿನ್ಲಿಕ್ಕೆ ಅಂತಾನೆ ಸಾಕ್ತಾ ಇದ್ದಿದ್ದು. ಅಲ್ಲಿ ಇರೋದೇನು ಜಸ್ಟ್ ಏನಿತ್ತು, ಒಂದು 10-15 ಕೋಳಿ ಇತ್ತು. ಅದನ್ನ ಪಕ್ಕದಲ್ಲಿರೋ ಈ apartment ಯಾರೋ ನಾರ್ತ್ ಇಂಡಿಯನ್ಸ್ ಅಂತೆ, ಅವ್ರ ಹೆಸರು ಕೂಡ ಇಲ್ಲ. ಬಂದ್ ಕೇಳಿದ್ರು. ಬಂದ್ ಕೇಳಿದ್ರೆ ಏನ್ ಈ ತರ ಆಗಿದೆ ಅಂತ ಹೇಳಿದ್ರೆ, ನಮ್ ಜಾಗದಲ್ಲಿ ನಾವು ಸಾಕ್ಲಿಕ್ಕೂ ಏನ್ರಿ ನಿಮ್ ಪರ್ಮಿಷನ್ ಕೇಳ್ಬೇಕೇನ್ರಿ ಅಂತ ಹೇಳಿದ್ರೆ, ಹೌದಾ ನೋಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಡ್ಲಿ ಏನಂತೆ, ನಮ್ ಜಾಗದಲ್ಲಿ ನಾವು ಸಾಕ್ಲಿಕ್ಕೆ ಯಾರ್ ಪರ್ಮಿಷನ್, ಯಾರು ಗೋಣೆ ನಾಯಕನ ಅಪ್ಪಣೆ ತಗೊಬೇಕು ನಾವೆಲ್ಲನೂ ಅಲ್ವಾ? ಇವಾಗ ನೋಡಿ, ಇವಾಗ ನಾಯಿ ಬಂತು, ನೀವ್ ಯಾರೋ ಬಂದ್ರಿ ಬೊಗಳ್ತಾ ಇದೆ, ಅದಕ್ಕೂ ನಾವು ಪರ್ಮಿಷನ್ ತಗೊಬೇಕು ಅಂತ ಹೇಳಿದ್ರೆ ಏನು, ಇವತ್ತು ಇರ್ತಾರೆ ನಾಳೆ ಹೋಗ್ತಾರೆ. ಇಲ್ಲಿ ನಾವು ಪರ್ಮನೆಂಟ್ ಆಗಿರೋರು. BBMP ಆಗಿದೆ ಅಂತಾರೆ. BBMP ಆಗಿದೆ ಅಂತ ಹೇಳಿದ್ರೆ ನಾವು ಏನು ಒಳಗಡೆನೆ ಇರ್ಲಿಕ್ಕಾಗತ್ತಾ? ನಾವು ಪರ್ಟಿಕ್ಯುಲರ್ ಆಗಿ ಅವ್ರು ತೊಂದರೆ ಕೊಟ್ರೆ ಅದು ನಡೀತದೆ. ನಾವು ತೊಂದರೆ ಇರೋದು ನಮ್ಮ ಜಾಗದಲ್ಲಿ ಜಾಗ ಇದೆ, ಒಂದ್ ಸ್ವಲ್ಪ ನಾವು ಸಾಕ್ತೀವಿ ಅದನ್ನ. ಓಕೆ, ಹಿಂದೆಗಡೆ
ಇದೇ ಜಾಗದಲ್ಲಿ ಅಲ್ವಾ ಇದಿದ್ದು? ಸೊ ಈಗ ಇಲ್ಲೇ ಈ ಜಾಗದಲ್ಲೇನೆ ಇವ್ರು ಕೋಳಿಗಳು ಸಾಕ್ತಿದ್ರು. ಆದ್ರೆ ಪಕ್ಕದಲ್ಲೇ ನೋಡಬಹುದು ಒಂದು apartment ಕೂಡ ಇದೆ. ಸೊ ಆ apartment ಗೆ ಈ ಸೌಂಡ್ ಹೋಗ್ತಿತ್ತು ಅನ್ನುವಂಥದ್ದೇ ಈಗ ಇಲ್ಲಿ ಮೇನ್ ಕಂಪ್ಲೇಂಟ್ ಆಗಿತ್ತು. ಸೊ ಇವರು ಕೂಡ ಹೇಳ್ತಿದ್ರು, ಪೊಲೀಸರು ಬಂದು ಹೇಳಿದ್ಮೇಲೆ ನಾವು ಅದನ್ನ ಬೇರೆಗೂ ಕೂಡ ಕೊಟ್ಟಿದೀವಿ. ಸೊ ಇಲ್ಲಿ ನಮ್ಮ ಸ್ವಂತ ಮನೇಲಿ ನಾವು ಒಂದು ಕೋಳಿಗಳನ್ನ ಸಾಕೋದಕ್ಕೇನೆ ನಮ್ಗೆ ಇಲ್ಲಿ ಒಂದು ಪರ್ಮಿಷನ್ ಕೇಳಬೇಕು ಅನ್ನುವಂಥದ್ದಾದ್ರೆ ನಮ್ಮ ದುರಂತ ಹೇಗಿದೆ ಅಂತ ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಈಗಲೂ ಕೂಡ ಇಲ್ಲಿ ಸಣ್ಣ ಪುಟ್ಟ ಕೋಳಿಗಳಿದಾವೆ, ಬಟ್ ಇದು ಯಾವ್ದು ಈಗ ಸೌಂಡ್ ಮಾಡ್ತಿಲ್ಲ. ಸೊ ಅದಕ್ಕೋಸ್ಕರ apartment ನಿವಾಸಿಗಳು ಮತ್ತೇನು ಕಂಪ್ಲೇಂಟ್ ಮಾಡೋದಕ್ಕೆ ಹೋಗಿಲ್ಲ. ಪೊಲೀಸರಿಗೆ ಈಗ ದೂರ್ ಕೊಟ್ಟಿದೆ. ಸೊ ಸದ್ಯಕ್ಕೆ ಈ ಒಂದು ಪ್ರಕರಣ ಏನಿದೆ ಇದು ಸಾರ್ಟ್ ಔಟ್ ಆಗಿದೆ. ಪೊಲೀಸರು ಕೂಡ ಎಲ್ಲ ಬಂದು ನೋಡ್ಕೊಂಡು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇವರು ಮನೆ ಮಾಲೀಕರು ಹೇಳುವಂತದ್ದು, ನಮ್ಮ ಜಾಗದಲ್ಲಿ ನಮ್ಮ ಕೋಳಿನ ಸಾಕೋದಕ್ಕೆ ಪರ್ಮಿಷನ್ ಕೇಳುವಂತದ್ದು ನಿಜಕ್ಕೊಂದು ಬೇಸರದ ವಿಚಾರ ಅನ್ನುವಂತಹ ಮಾತುಗಳನ್ನ ಈಗ ಹೇಳ್ತಿರುವಂತದ್ದು. Hamsa Shyamala, News 18 Kannada, Bengaluru.
ನೋಡಿ, ಈ ತರ ಕೂಗ್ತಾ ಇರ್ತವೆ. ಇವ್ರುಗಳಿಗೆ ಯಾವ್ಯಾವ್ದೋ ಟೆನ್ಷನ್ ಇಟ್ಕೊಂಡು ಇವ್ರು ಬಂದು ಪಕ್ಕದಲ್ಲಿರೋ ಅಂತ ಅದು ಡಿಸ್ಟರ್ಬ್ ಮಾಡ್ದು, ಇದು ಡಿಸ್ಟರ್ಬ್ ಮಾಡ್ತು. ಇವಾಗ ನಾಯಿಗಳು ಹೋಗ್ತಾ ಇದೆ, ಎಷ್ಟು ಬೊಗಳ್ತವೆ, ಅದನ್ನೇನು ಹೋಗಲ್ಲ. ಇಲ್ಲಿ ಬಂದು ನಮ್ಗಳು ತೊಂದರೆ ಕೊಡೋದು. ಇದನ್ನು ನಮ್ಮ ಜಾಗದಲ್ಲಿ ನಾವು ಸಾಕ್ಬಾರ್ದು ಅಂದ್ರೆ ಏನ್ ನ್ಯಾಯ ಇದೆಲ್ಲ? ಅದಕ್ಕೋಸ್ಕರ ಇವರು ಪೊಲೀಸರು ಟ್ವಿಟರ್.